ತೆಗಿಯೇನೋ ಬಿಡೋನೋ ಬ್ಯಾಡ್ವೋ ಅಂತ ಅನ್ನುವಂಗೆ ಒಂದೊಂದು ಒಂದೊಂದೇ ತೆಗಿತಾಳೆ.
ಯಾಕೆ ಸಾಕಲ್ವಾ?
ಏನೋ ಈ ಬೀರಿಂದ ದುಡ್ಡು ಚಿನ್ನ ತೆಗಿತಾರಲ್ಲ ಹಂಗೆ
ಹಾಂ, ಎಷ್ಟು ಹಾಕ್ಬಿಟ್ಟು ಸಾಕು.
ತೆಗಿ. ಇನ್ನೇನೋ ಕ್ಯಾಪ್ಸಿಕಮ್ ಅಷ್ಟೇ ಇರೋದು, ತಗೋ ಇನ್ನೂ ಕ್ಯಾಪ್ಸಿಕಮ, ಇನ್ನೂ ಜಾಸ್ತಿ ಹಾಕ್ಬೇಕು.
ಹ್ಞೂ, ಇನ್ನೊಂದದೆ ಇನ್ನೊಂದದೆ ಹ್ಞೂ, ಇವೆಲ್ಲ ತಕಬಾ.
ಮೊಟ್ಟೆ ಯಾವ ಇಲ್ಲಿ ಬಟ್ಟಿಲಿ ತೆಗೆದು ಮಡ್ಗು, ಅವೆಲ್ಲ ಆರ್ಲಿ. ಮೊಟ್ಟೆ ತಗೊಬತ್ತೀನಿ.
ತೊಳೆಯೋದೆಲ್ಲ ಫಸ್ಟು. ಅವ ಹೋಗ್ಬೇಕು,
ಎಷ್ಟು ರೂಪಾಯಿ ಆಗಿದಾವ ಕಾಣೆ.
ಅವ ಹೋಗ್ಬೇಕು.
ಬಾಲಗಂಚೆ ಬಾಲಗಂಚೆ ಬಂದಂಗೆ ಇನ್ನಿನ ಕಡೆನೇ ಇನ್ನಿನ ಕಡೆನೇ ಹ್ಞೂ ಅನ್ನಿಸ್ತೀನಿ. ಹೋಗಿ ತಗೊಬರೋದು ಅಲ್ಲ, ಇಲ್ಲ ಅಂತಂದರೆ ಸುಮ್ಮನೆ ಇರಿಕೂ ಇಲ್ಲ ಅಟಿಲಿ, ಇನ್ನಿನ ಕಡೆನೇ ಬರೋದು ತಿರಿಕ ತಿರಿಕಂದು. ಹಾಂ, ಮೊಟ್ಟೆ ಇದ್ದವ ಹೆಂಗೋ ಒಂದೇ ಅಂಗಡಿ ನಮ್ಮೂರಲ್ಲಿ ಮೊಟ್ಟೆ ಇಲ್ಲ ಅಂತಂದರು. ಅದಕ್ಕೆ ಈಗ ಪಕ್ಕದೂರ್ಗೆ ಹೋದೆ, ಪಕ್ಕದೂರ್ಗೆ ಹೋಗಿ ತಗೊಬಂದಿದ್ದು. ಅದು ನಮ್ಮ ಏಳು ರೂಪಾಯಿ ಒಂದು ಮೊಟ್ಟೆ, ಏನು ಕಮ್ಮಿ ಏನಿಲ್ಲ, ಈಗ ಏಳು ರೂಪಾಯಿ ಹಾಕುತ್ತದೆ ಮೊಟ್ಟೆನೂ.
ಕರೆಂಟ್ ಇಲ್ಲ. ಅಯ್ಯ, ಹ್ಞೂ ಹ್ಞೂ
ಏನು ಉತ್ತರಿಸ್ತಂದೆ, ಏನು ಮಾಡಿ
ಉತ್ರುಸು.
ನನ್ನೇ ಉತ್ತರಿಸ್ಬೇಕಾ?
ಹ್ಞೂ, ನಿಂದೆ ತಾನೇ ಅದು ಎಗ್ ರೈಸ್ ಮಾಡಿದ್ಮೇಲೆ.
ಹಾಂ, ಬರೀ ಅನ್ನ ಮಾಡಿ ಮಾಡ್ಬಿಡೋದು ಅಷ್ಟೇ ನಿನ್ನ ಕೆಲಸ.
ಹ್ಞೂ, ಅಷ್ಟೇ ನಂದು.
ಕರೆಂಟು ಇಲ್ಲ ಇವತ್ತೆಯ.
ಹಾಂ, ಅಯ್ಯೋ, ಒಂದು ಏಳು ಗಂಟೆಗೆ ಹಾಕಿದ್ರೆ ಐತೆ ಬಾ.
ಹಾಂ,
ಏಳುವರೆಗೆ ತಾನೇ ನಾವು ತಿನ್ನೋದೀಗ.
ತಗೋ ಇಲ್ಲಿ ಮಣೆ ಪಣೆ ಎಲ್ಲ ಕೊಡೋ ಇಲ್ಲಿ. ಏ ಸೊಪ್ಪೆಲ್ಲನೇ ತೊಳ್ಕೊಡೋ ನೀನು
ಹ್ಞೂ, ತೊಳ್ಕೊಡ್ತೀನಿ ಬಾ.
ನೀಟಾಗಿ.
ಕುಯ್,
ಇವೆಲ್ಲ ತರಕಾರಿ ಎಲ್ಲ ತೊಳೆದಿದ್ದೀಯಾ?
ತೊಳ್ಕೊಡ್ತೀನಿ.
ಏನು ತೊಳ್ಕೊಡ್ತೀನಿ, ಯಾವಾಗ ತೊಳ್ಕೊಟ್ಟಿ?
ಈಗ ತೊಳ್ಕೊಡ್ತೀನಿ. ಅದು ಫ್ರಿಜ್ಜಿಂದ ಅವ ಹೋಗ್ಬಾರ್ದು ರೀ.
ಅವ್ವ ಬಗ ಬಗನ್ ಬತ್ತಾಯ್ತಾ?
ಹ್ಞೂ, ಕೋಲ್ಡ್ ಇರ್ತದಲ್ಲ, ಅದೆಲ್ಲ ಹೋಗ್ಬೇಕು.
ಹಾಂ, ಹಂಗೆ
ಹ್ಞೂ, ಅದೇ ಅವ.
ಎಗ್ ರೈಸು ಎಗ್ ರೈಸು ಅಂತ ಬಡ್ಕತ್ತಾಳೆ. ಯಾವ ಎಗ್ ರೈಸ್ ಚಂದಲೇ?
ಹ್ಞೂ,
ಅಲ್ಲಿ ಹೋಟ್ಲಲ್ಲಿ ತಿನ್ನೋದು ಚಂದ್ವ, ನಾನು ಮಾಡೋದು ಚಂದ್ವ?
ಇದೇ ಚೆನ್ನಾಗಿರ್ತದೆ, ಇದೇ ಚೆನ್ನಾಗಿ, ಅದು ಚೆನ್ನಾಗಿರ್ತದೆ ಇದಕ್ಕಿಂತ.
ಹಾಂ ಹಾಂ ಹಾಂ
ಅಂದ್ರೆ ಟೇಸ್ಟಿಂಗ್ ಪೌಡರ್ ಹಾಕ್ತಾರಲ್ಲ.
ಹಾಂ ಹಾಂ ವಿತೌಟ್ ಟೇಸ್ಟಿಂಗ್ ಪೌಡ್ರ್ ಇಲ್ಲದೆ
ಹ್ಞೂ, ಅದಕ್ಕೆ. ಹ್ಞೂ, ಇಲ್ಲಿ ನಾರ್ಮಲ್ಲು ನಾವು ಮಾಡೋದು
ನಾರ್ಮಲಾಗಿ ತುಂಬ ಟೇಸ್ಟಾಗಿ ಮಾಡುವಂಥದ್ದು.
ಚೆನ್ನಾಗಿರ್ತದೆ.
ಚೆನ್ನಾಗಿ ಚೆನ್ನಾಗಿರ್ತದೆ ಅಂತ ಮಾಡಿಸ್ಕೊಂಡು ತಿನ್ನೋದಲ್ಲ, ಮಾಡೋದು ಕಲಿಬೇಕು.
ಹ್ಞೂ, ಅಯ್ಯೋ,
ತಿನ್ನೋದು ಕಲ್ತ್ರೆ ಏನು ಪ್ರಯೋಜನ?
ಹಾಂ ಹ್ಞೂ
ಎಲ್ಲ ತಿಂತಾರೆ, ಎಲ್ಲಿಷ್ಟ ಅಲ್ಲಿ.
ಹ್ಞೂ ಹ್ಞೂ.
ಇದಕ್ಕೆ ಇದರದೇ ಆದ ಒಂದು ಪಾಲಿಸಿ ಇರ್ತದೆ, ಅದೇ ಥರ ಕಟ್ ಮಾಡಬೇಕು, ಸ್ಲೈಸ್ ಪೀಸ್ ಥರ ಚೆನ್ನಾಗಿ ಬರ್ತದೆ.
ನಾನು ಯಾವಾಗ ಎಗ್ ರೈಸ್ ಮಾಡಿದ್ರು ಸಿಕ್ಕಾಬಟ್ಟೆ ಸಣ್ಣ ಸಣ್ಣ ಚೂರು ತರಕಾರಿ ಸ್ಲೈಸ್ ಪೀಸು ಹಿಂಗೆ ರೌಂಡ್ ಪೀಸೇ ಆಗಲಿ ಸಿಕ್ಕಾಬಟ್ಟೆ ಸಣ್ಣ ಸಣ್ಣದಾಗಿ ಕುಯ್ಕೋಬೇಕು ಎಗ್ ರೈಸ್ಗೆ. ಪ್ರತಿಯೊಂದು ಏನೇನು ಹಾಕ್ತೀವೋ ಎಲ್ಲನೇ, ಹಿಂಗೆ ಒಂದು ಕ್ಯಾರೆಟ್ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಮತ್ತು ಇಲ್ಲೆಲ್ಲ ನಾವು ಹೂಕೋಸು ಗೀಕೋಸು ಎಲೆಕೋಸು ಯಾವುದೂ ಸಿಗಿಕ್ಕಿಲ್ಲ. ಇರೋ ತರಕಾರಿಲೇ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಇವೆಲ್ಲ ಹಾಕೊಂಡು ಮಾಡುವಂಥದ್ದು. ನಾವು ಮಾಡೋ ವಿಧಾನ ಇದರಲ್ಲಿ ಈ ರೆಸಿಪಿಲಿ ತಿಳಿಸ್ಕೊಡ್ತೀನಿ. ತುಂಬ ತುಂಬ ಚೆನ್ನಾಗಿರ್ತದೆ. ನೋಡಿ ಹೆಂಗೆ ಏನೇನೆಲ್ಲ ಐಟಮು ಯಾವ್ಯಾವ ಥರ ಎಲ್ಲ ನಾನು ಮಾಡೋ ವಿಧಾನ ಯಾವ ಥರ ವಿಧಾನ ಯಾವ ಥರ ಮಾಡೋ ವಿಧಾನ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಂ, ಅಲ್ಲಿ ಬಂದು ಅಲೆ ತಿಗ ತೊಳ್ಕೊಡು ಹೋಗಿ.
ನನಗೂ ಹತ್ತರಿಂದ ಅವನು ಮೂರು ದಪ್ಪ, ಅವನು ಮೂರು ದಪ್ಪ, ಆರು ದಪ್ಪ ತೊಳೆದ.
ಹಾಂ, ಆರ್ದಪ್ಪ ಮೂರು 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 ದಪ್ಪ ಉಚ್ತಾದಾರ.
ಹ್ಞೂ ಹ್ಞೂ
ಹಾಂ, ಇನ್ನೇನು ಇನ್ನೇನು ಮಾಡೋಕ್ಕದದು?
ಕರಿಯ ಒಂದಪ್ಪನೇ ಎರಡು ದಪ್ಪ ಅವನವನೇ ಅಷ್ಟೇ.
ಹಾಂ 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 ಏನ
ಅವನೇ ಮೂರು ದಪ್ಪ, ಐದು ದಪ್ಪ ತೊಳೆದು. ಲೈಟ್ ಈಗ ಹಾಕೋಬೋದಾಯ್ತದ ಎಲ್ಲ, ಈಗ ಡ ಲೈಟಾಗಿ ಕಲರ್ ಆಗೋಯ್ತು.
ಬಡ್ಡೆ ಐಕ್ಳೆಲ್ಲ ಬರೀ ಮೋಸನೇ ಅಲ್ವಾ ಮಾಡೋದು. ಅಷ್ಟು ದುಡ್ಡು ಕೊಡು, ಇಷ್ಟು ದುಡ್ಡು ಕೊಡಿ, ಅಷ್ಟು ಗಂಟೆ ಟೈಮ್ ಕರೆಂಟ್ ಇಲ್ಲ ಅಂತಂದ್ರೆ ಉರಿತದೆ, ಹಂಗೆ ಹಿಂಗೆ ಅಂತ ಕತೆ ಕರ್ತಾರೆ.
ಈಗ ಒಂದೂವರೆ ಗಂಟೆ ಟೈಮೇ ಆಯಿತು.
ವ್ಯಾಪಾರ ಆಗಬೇಕಲ್ಲ ಅದಕ್ಕೆ.
ಅದು ಅದು ಹಾಕಿ ಅದೇನೋ ಒಂದು ಅರ್ಧ ಗಂಟೆ ಉಳ್ದೋದೇನೋ ಅಷ್ಟೇ.
ಹಾಂ, ಅರ್ಧ ಗಂಟೆ ಉರ್ದದ ಉರಿಕೆ ಇಲ್ವೋ ಹೋಯ್ತದೆ ಅದ್ರ ಪಾಡ್ಗದು.
ಹ್ಞೂ
ನಾನು ಕೇಳ್ಕೊಂಡು ಹೋಗು, ನಾನು ಒದ್ದೆ ಬಿಡ್ತೀನಿ. ನಾನು ಇಟ್ಕೊಂಡಿಕ್ಕಿಲ್ಲ.
ನೀನು ಯಾವತ್ತೂ ಎಗ್ ರೈಸ್ ಮಾಡಿಲ್ಲ?
ಮಾಡ್ತೀನಿ.
ಮಾಡ್ತೀನಿ ಇಲ್ಲ ಮಾಡಿಲ್ಲ. ಹಾಂ ಹಾಂ, ಅಲ್ಲಿ
ಇಲ್ಲಿ ನಮ್ಮನೇಲಿ ಮಾಡಿಲ್ಲ, ಅಲ್ಲಿ ಈ ಥರ ಮಾಡಿಕ್ಕಿಲ್ಲ ನಾವು.
ಈ ಥರ ಮಾಡಿಕ್ಕಿಲ್ಲ.
ಗೊಜ್ಜು ಥರ ಮಾಡ್ಕೊಬಿಡ್ತೀವಿ, ಅನ್ನ ಕಲ್ಸ್ಕೊ ತಿನ್ಕೊತೀವಿ.
ಹಾಂ, ಓ ಹೆಂಗೋ ಒಟ್ನಲ್ಲಿ ಹೊಟ್ಟೆ ತುಂಬಬೇಕು, ಹಂಗೆ ಮಾಡಬೇಕು,
ನಮಗೆ ಯಾವಾಗಲೂ ಈ ಥರ ಇಷ್ಟ ಇಲ್ಲ.
ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತೇನಿಲ್ಲ, ಹೆಂಗಾರ ಸರಿ ಮಾಡ್ಕೊಂಡು ತಿನ್ಕೊಬಿಡೋದು.
ಹ್ಞೂ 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 ಗೊಜ್ಜು ನಮ್ಮ ಕಡೆಗೆಲ್ಲ ಗೊಜ್ಜು ಮಾಡ್ಕೊಂಡು ಅನ್ನ ಮಾಡ್ಕೊ ಕಲ್ಸ್ಕೊ ಉಣ್ತೇವೆ.
ಹಾಂ, ಯಾ ಗೊಜ್ಜು ಮಾಡೋ ಬದಲು ಅದೇ ಇದು ಮಾಡ್ಕೊಂಡ್ರು ಆಯ್ತದೆ, ಸಾರು ಮಾಡ್ಕೊಂಡು ತಿಂದ್ರೆ ಅನ್ನ ಮಾಡ್ಕೊಂಡು ತಿಂದ್ರು ಆಯ್ತದೆ.
ಇನ್ನು ಈಗ ಅದು ಮಿಕ್ಕಂಡ್ರೆ ಬೆಳಗ್ಗೆ ಹೊತ್ಕಾರ ತಿನ್ಕೋತೀವಿ.
ಹಾಂ ಹಾಂ,
ಈ ಅಂದಳಿಗೆ ಹಾಕ್ಬಿಟ್ಟು ಅನ್ನ ಏನು ಮಡಿಕೊಂಡ್ ತಿಂದು?
ಅನ್ನನೂ ಬಿಸಿ ಮಾಡ್ಕೊಂಡು ತಿನ್ನಕ್ಕೆ ಕೆಲವು ತಾರೀಕೆ ನಾನೇ ತಿಂದೀನಿ ಎಷ್ಟೋ ಸಲ.
ಹ್ಞೂ ಅನ್ನ ಬೇರೆ ಮಡಗ್ತಾರೆ, ನಾವು ತಿಂತೀವಿ ಇಲ್ಲವೇ.
ಹಾಂ
ಅಂದರೆ ನಾವು ಹಂಗೆ ಮಾಡ್ತಿದ್ವು ಅಲ್ಲಿ.
ಹಾಂ, ಇದು ಸ್ಲೈಸ್ ಪೀಸ್.
ಹ್ಞೂ
ಹಾಂ
ಅದಕ್ಕೆ ನಾವು ಜಾಸ್ತಿ ಹಂಗೆ ಮಾಡಿಕ್ಕಿಲ್ಲ ಗೊಜ್ಜು.
ಹಾಂ ಹಾಂ, ಗೊಜ್ಜು ಗೊಜ್ಜನೆ ಮಾಡ್ತೀನಿ ತಗೋ ಹಂಗಾರೆ.
ಹ್ಞೂ ಹ್ಞೂ ನೀ ಹಂಗೆ ನಾಳೆಗೆ ಸೋಮವಾರ.
ಹೆಂಗಿರು? ಹಾಂ, ಸೋಮವಾರ ಆದ್ರೆ ಏನು ಮೊಟ್ಟೆ ತಿನ್ಬತ್ಕನ.
ಹ್ಞೂ ಹ್ಞೂ ಹೆಂಗಾರ ಮಾಡು.
ಹಾಂ ಹಾಂ, ಹಂಗಾರ ಮಾಡು ಹಿಂಗಾರ ಮಾಡು, ಒಟ್ನಲ್ಲಿ ಹೆಂಗಾರ ಮಾಡು, ಒಟ್ನಲ್ಲಿ ನೀನು ಅಡುಗೆ ಮಾಡು ಅಷ್ಟೇಯ.
ಹ್ಞೂ ಒಟ್ನಲ್ಲಿ ಹೊಟ್ಟೆ ಹೋಯ್ತು.
ಹೆಂಗಾರ ಮಾಡು ನನಗೆ.
ಅಪ್ಪ ಎಗ್ ರೈಸಾ ಇನ್ನೇನು ಮಾಡ್ಬಿಡ್ತಿದೆ.
ಹಾಂ ಹಾಂ, ಇನ್ನೇನು ಎಲ್ಲ ಥರನೂ ಮಾಡ್ಕೊಡ್ತೀನಿಲ್ಲ, ಇನ್ನೇನು ಮಾಡಬೇಕು?
ಹ್ಞೂ
ಹಾಂ ಹಾಂ ಹಾಂ, ಅವನು ಮಾಡ್ತೀನಿ ಬಾ, ಆಯಿತು.
ತೊಳ್ದು ಮನೆ ಒರೆಸಿ ಎಲ್ಲ ಮಾಡ್ಕೊತಿದ್ದೆ. ಕಸ ಬಟ್ಟೆ ಒಗ್ದು ಮಡ್ಚಿ ನೀನು ಬಿಚ್ಚಿ ಬಿಚ್ಚಿ ಹಾಕ್ತಾ ಮಡ್ಚೋದು ಐತೆ ನನ್ನ ಕೆಲಸ.
ಹಾಂ ಹಾಂ, ಇನ್ನೇನು ಬಾಕಿ? ಹಾಂ ಹಾಂ ಹಾಂ,
ಹಾಂ ಅದಕ್ಕೆ ಒಂದು ಕಾಯಿ
ಈ ಥರ ಸ್ಲೈಸ್ ಪೀಸು ಮೆಣಸಿನ್ಕಾಯಿ, ಈ ಥರ ಸ್ಲೈಸ್ ಪೀಸು,
ಏ ಒಂದು ಈರುಳ್ಳಿ ತಗೋಬಲ್ಲ. ಈರುಳ್ಳಿ ಇತ್ತು ತೊಳ್ದಿರೋದು ನಾನು ಅದೆಲ್ಲ
ಕ್ಯಾಪ್ಸಿಕಮ್ ಒಳ್ಳೆ ಟೇಸ್ಟ್ ಬರಬೇಕು ಅಂದರೆ ಕ್ಯಾಪ್ಸಿಕಮ್ಮು. ಇದು ಕೂಡ ಎಲ್ಲ ಸ್ಲೈಸ್ ಪೀಸೇ.
ನಾನು ತೊಳ್ದಿರೋದು
ಈ ಕ್ಯಾಪ್ಸಿಕಮ್ ಹಾಕಿದಷ್ಟು ಎಗ್ ರೈಸು ಒಳ್ಳೆ ಟೇಸ್ಟ್ ಬರ್ತದೆ. ಇದಿಲ್ವಾ ಹಸ್ರು ಕರ್ಬೇವಿನ ಸೊಪ್ಪು
ಕಿತ್ಕೊಬರ್ಬೇಕು. ಇಲ್ಲಿ ಒಂದು ಎರಡು ಕಡೆ ಇತ್ತು.
ಎರಡು ಕಡೆ ಇದ್ರೆ ಅದೇ ಸಾಕಾಯ್ತದೆ. ಈಗೆಲ್ಲ ಓಡೋದು ಕಿತ್ಕೊಬರೋಕ್ಕೆ.
ಹ್ಞೂ ಹ್ಞೂ ನೆನೆ ಕಿತ್ಕೊಂಬಂದು ಒಂದೇ ಸಾಕು ಈರುಳ್ಳಿ.
ಹ್ಞೂ
ದಪ್ಪ ತಂದು ಕೊಡು, ಅದು ಕೊಡು, ಅದು ಕೊಡ್ಲ. ಹ್ಞೂ ತಗೊಳ್ಳೋ ಈರುಳ್ಳಿ.
ಇನ್ನೊಂದು ತಗೋಬಲ್ಲ, ಇದು ತಗೋಬಲ್ಲ.
ಹಂಗೆ ಕೊಡ್ಲ ಹಂಗಾರೆ. ಮೂರು ಪಾವಕ್ಕೆ ಬೇಕು ಮನೆ ಒಂದೇ ಸಾಕು. ಆಯ್ ಅವು ಐದಂಗೆ ಹಾಕೊಂಡು ಹೊಡಿ. ಇವ್ನು ಏನು ಕೈಯೇ ಸರಿ ಇಲ್ಲ ಕಣ, ಹೊಡಿತಾನ ಐದಂಗೆ.
ಏಕ್ಲಾ ಆಯ್ ಸುಮ್ಮನಿರ್ಲ, ಆಯ್ ಸುಮ್ಮನಿರ್ಲ, ಹೊಡಿತೀನಿ ಅವನಿಗೆ, ಅವನಿಗೆ ಸುಮ್ಮನಿರ್ಲ.
ಕುತ್ಕೋ, ನಿಂಗೆ ಜಾಸ್ತಿ ಎಗ್ ರೈಸ್ ಕೊಡ್ತೀವಿ. ಹಾಂ ತಲೆ ಮ್ಯಾಗ ಬರ್ಬೇಡ ಮತ್ತೆ, ಅಲ್ಲೋ ಕುತ್ಕ, ತಳ ಕುತ್ಕೋ.
ಅಲ್ಲಿ ಇನ್ನೆಲ್ಲೂ ಜಾಗಿಲ್ಲ ಹಟ್ಟಿ ಒಳಗೆ, ಹಟ್ಟಿಲಿ ಇನ್ನೆಲ್ಲೂ ಜಾಗಿಲ್ಲ ನಿನಗೆ ಏನೆಲ್ಲ. ಹಾಂ, ನಾಳೆ ಕರೆಂಟು ಇವತ್ತೇ ಹೋಗ್ಬೇಕಾ? ದಿನ ಇರ್ತಿತ್ತು ಕರೆಂಟು. ಹಾಂ, ಹೊಡಿಯವನಿಗೆ ಹೊಡಿಬೇಕಾ? ಹಾಂ, ಹೊಡೆದ್ರೆ ನಿಂಗೆ ಸಮಾಧಾನ.
ಈರುಳ್ಳಿದ ಇಟ್ಟು ಕೊಡು, ಸಿಪ್ಪೆ ತೊಳ್ಕೊಬತ್ತೀನಿ.
ಹಾಂ, ಅದೊಂದಕ್ಕೆ ಲಗತ್ತು ಕಣ ನೀನು, ಅದೇ ಅದೊಂದಕ್ಕೆ ಲಗತ್ತು.
ಯಾಕೆ
ಹಾಂ
ನೀನೇ ಮಾಡಬೇಕು, ನಾನು ಒಂಚೂರು ಹೆಲ್ಪೇ ಮಾಡಬಾರ್ದು.
ಹಾಂ,
ಅಲ್ಲಿ ಕ್ಯಾರೆಟ್ ಇಸ್ಕೊ. ಓ
ಸಾಮಾನ್ಯವಾಗಿ ಇಡೀ ಹಳ್ಳಿ, ಪ್ರತಿ ಹಳ್ಳಿಗಳಲ್ಲಿ ಮನೆಗಳಲ್ಲೂ ಈ ಥರದೊಂದು ವಾತಾವರಣ ಬೇಸಿಕ್ಕಾಗಿ ನೀವು ನೋಡ್ಬೋದು. ಸೇಮ್ ಈ ಥರದ್ದು ವಾತಾವರಣ ಬಿಟ್ಟು ಇನ್ನೇನು ಸ್ಪೆಷಲ್ ಏನಿರಲ್ಲ. ಹಿಂಗೆ ಬೇಯಿಸ್ಕೊ ತಿನ್ನುವಂಥದ್ದು, ಮಾತಾಡೋ ರೀತಿ ನೀತಿ ಆಗಿರ್ಬೋದು. ವಿಡಿಯೋ ಮುಖಾಂತರ ಇನ್ನೇನು ಮಾಡಿ ಶಕ್ತಿ ಇಲ್ಲ,
ಈರುಳ್ಳಿ ಇಟ್ಕೊಳಕಾಯ್ತಲ್ಲ ನಿನ್ ಕೈಲಿ. ಹಾಂ ಇದ್ದದ್ದೆಲ್ಲ ಮಾತಾಡ್ತಿದ್ದೀನಿ, ನಮ್ಗೆ ಹೇಳ್ತಿದೀಯೇ.
ಅದೇ ಶಕ್ತಿ ಇಲ್ಲ, ಏನು ಮಾಡಿ ನಿನಗೆ ಪಾಪ ಹೊಸಿ ಎಲ್ಲ ಶಕ್ತಿ ಇರೋದು ನಿನಗೆ.
ಹಾಂ ಹಾಂ ಹೇಳೋದು ಕೇಳ್ದೆ ಕಣ, ಕೊಡು, ಜಾಸ್ತಿ ಮಾತಾಡ್ಬಿಡಲ್ಲ.
ಹಾಂ ಹಾಂ ಹಾಂ, ಈರುಳ್ಳಿ ಕಟ್ ಮಾಡು ಅಂದರೆ ಚಿಪ್ಸ್ ಕಟ್ ಮಾಡ್ದಂಗೆ ಮಾಡ್ತಾಳೆ.
ಅಯ್ಯೋ ಕುತ್ಕೋ, ಏ ನೀವು ಅದನ್ನೇ ಕಟ್ ಮಾಡೋದು ನಂಗೆ ಆಡೋದು.
ಹಾಂ ಹಾಂ, ಬರೀ ಮಾತೇನು ನಾನು ಆಡ್ತೀನಿ, ಹಿಂಗೆ ಕಟ್ ಮಾಡೋಡು ನೋಡ್ತೀನಿ.
ಈರುಳ್ಳಿ ನಮ್ಮ ಸ್ಟೈಲ್ ನಮಗೆ. ಹ್ಞೂ ಕಟ್ ಮಾಡ್ಕೊಡ್ತೀನಿ, ಕಟ್ ಮಾಡ್ತಿ ಕೊಡ್ತೀನಿ ಕೊಡ್ರಿ.
ಹಾಂ, ಹಿಂಗೆ ಹಾಂ ಮಾಡೋದನ್ನ ಕಾರಣ ನೀನು ದಬಾಕದ.
ಈಗ ಒಂದು ಅದೇ ತಾನೇ, ನಾನು ಕಟ್ ಮಾಡ್ತೀನಿ ಕೊಡು ಕೊಡು.
ಹಾಂ, ನೀನು ಅಷ್ಟು ವರ್ಷದಿಂದ ಮಾಡ್ದೆ ಇರೋದು ಕಟ್ಟಿಂಗ ಇವಾಗ ಮಾ ದಬಾಕ್ಬಿಡ್ತಾಳೆ.
ಆಯ್ ಕೊಡ್ರಿ,
ಅಲ್ಲ, ಚಿಪ್ಸ್ ಕಟ್ ಮಾಡ್ದಂಗೆ ಇಷ್ಟು ಸಗಳ ಚೂರು ಚೂರು ಮಾಡೋದು.
ಇಲ್ಲಿ ಕೊಡು, ನಾನು ಕಟ್ ಮಾಡ್ತೀನಿ ಅಂದೆ ತಾನೇ.
ಹ್ಞೂ,
ಕಟ್ ಮಾಡಾದ್ಮೇಲೆ ಮಾತಾಡು ನೀನು.
ಅಯ್ಯೋ
ತುಣಿದ್ ಬಿಡ್ತೀನಿ. ನೀನ್ ಏನಂದೆ?
ಏನಂದ್ರೆ ನೀನು ನಿಮ್ಮ ಅಪ್ಪ ಇಲ್ದ ಹೋದಾಗ ನಾನು ಅನ್ನಿಕ್ಕಿಲ್ಲ ಅನ್ನಿಕ್ಕಿಲ್ಲ ಕೋಲ್ ತಕ ಹೊಡೆದ ಹಾಕ್ಬಿಡ್ತೀನಿ ನಿಮ್ಮ ಅಪ್ಪ ಇಲ್ದೇ ಇದ್ದಾಗ.
ಇಲ್ಲಿ ಎಲ್ಲನೇ ಒಮ್ಮೆಗೆ ಜಂಪಿ ಹಾಕಿ ಕೊಟ್ಬಿಟ್ಟವಳೆ, ಯಾವ್ದು ಯಾವಾಗ ಹಾಕ್ಬೇಕು ಅಂತ ಗೊತ್ತಿಲ್ಲ ಸೊಪ್ಪ.
ಬ್ಲ್ಯಾಕ್. ಏ ಹಂಗೆ ಮೇಕ್ ಹಾಕಿವ್ನಿ ರೀ,
ಹಾಂ ಅದೇ ಕತೆ, ಮೇಕ್ ಹಾಕೇನಿ ಕೆರೆಗೆ ಹಾಕೇನಿ.
ಜಂಪೆ ಏನು ಕೊಟ್ಟಿಲ್ಲ. ಕೊತ್ತಂಬರಿ ಸೊಪ್ಪು ಅಡಿಗೆ ಹಾಕಿದೆ, ಇದ ಮೇಕ್ ಹಾಕಿದೆ, ದಪ್ಪ ದಪ್ಪ ಕದಲ ಸಿಗ್ತಿದೆ ಅಂತ.
ಯಾವತ್ತಿಂದ ಇದು ಸೊಪ್ಪು?
ಈಗ ಸಾ ಇದು ತಂದಿದ್ದಲ್ಲ ತರಕಾರಿ,
ಈಗ ಒಂದು ಈಗ ಅದೇ ಈಗ ಒಂದು ಹತ್ತು ದಿನದ್ದು.
ತರಕಾರಿ ತಂದಿದ್ದಲ್ಲ ಅವತ್ತಿಂದ ಕಂದ್ರಿ. ಇದು ಯಾವಾಗಲೂ ತರಕಾರಿ ತಂದಿದ್ದಲ್ಲ, ಬೀನ್ಸು ಇದು ಎಲ್ಲ ತಂದಿದ್ದಲ್ಲ.
ಹಾಂ ಹಾಂ
ತರಕಾರಿನೂ ಸೇವೆ ಸೊಪ್ಪು ಮಾತ್ರ ಯಾಕೂ ಬಳಸೇ ಇಲ್ಲ.
ಹಾಂ
ಅವತ್ತು ಬಾತ್ಗೆ ಒಂದು ಎರಡು ಕಡಿ ಹಾಕಿದೆ.
ಹಾಂ
ಕಸ ಹೊಡಿಕಿಲ್ಲ, ಅನ್ಯಾರು ಕೆದಾಕ್ತೀನಿ ಕಣ.
ಎತ್ತಾಕು.
ಹ್ಞೂ ಕಸ ಹೊಡೆದೀವಿ ಈಗ, ಏನು ಹೊಡಿತ್ಲೇ ಇರ್ತಾರೆ.
ಹ್ಞೂ ಎತ್ ಮಡ್ಗು ಎತ್ ಮಡ್ಗು, ಆಯಿತು ಕತೆ ಹೊಡಿವೆ ನೀನು ಕತೆ.
ಹ್ಞೂ ಏನು ನಮ್ಗೆ ಇದು ಬೇಡ, ಫ್ರೀಡಮ್ ಬೇಡ, ಅದೇ ಕುತ್ಕೊಳ್ಳೋದು ಬೇಡ.
ಅಯ್ಯೋ ನಿಮಗೆ ಫ್ರೀಡಮ್ ಬೇರೆ ಬೇಕು, ಫ್ರೀಡಮು ಕಣ.
ಈಗೆಲ್ಲ ಆತು ಬಾಗ್ಲದೆಲ್ಲ ನಾಗೊಂದು ಹೊತ್ತು ತೊಡ್ದಿದೆ, ಈಗ ಒಂದು ಹೊತ್ತು ತೊಳ್ದೆ, ಅದರದ್ದು ತೊಳ್ದೆ.
ಹಾಂ ಹ್ಞೂ
ಬಾ ಅಗ್ಡನೆಗಪ್ಪ.
ನೀನು ಈಗಲೇ ಬೇಡ ಅಂದಲ್ಲೇ,
ಏ ಏಳು ಗಂಟೆ ಆಯ್ತಲ್ಲ ಈಗ.
ಏಳು ಗಂಟೆ ಎಂಟು ಗಂಟೆ ಅಲ್ಲಿ ಬಿಡು, ಆಮೇಲೆ ಹಾಕಿದ್ರದು.
ಹಾಂ ಎಂಟು ಗಂಟೆ ಗಂಟೆ ಬಾ ಬಾ ಎದ್ದಿ ಮೇಕೆ.
ನಾನು ಆಗಲೇ ಮಾಡೋಬೇ ತಾನೆ,
ಹಾಂ ಕರೆಂಟ್ ಇರಲಿಲ್ಲ.
ಕರೆಂಟ್ ಈಗ ಬತ್ತಲ್ಲ, ಎಂಟು ಗಂಟೆ ಮೇಲೆ ಹಾಕಿದ್ರೆ ಆಯ್ತದೆ ತಗೋ.
ಹ್ಞೂ ಅದಕ್ಕೆ ಈಗ ಬಾ ಅಂದೆ ಕಣ ಏಳು ಗಂಟೆಗೆ. ಹ್ಞೂ ಆಯಿತು.
ಹಾಂ ಹ್ಞೂ ಆಗಲೇ ಆಗಿದ್ರೆ ಇಷ್ಟೊತ್ತಿಗೆ ಮಾಡಿ ಮಡ್ಗುವೆ ಅಪ್ಪ.
ಹ್ಞೂ
ಈಗ ಮಾಡೋಣ ಬೇಡವಪ್ಪ ನಾನು?
ಎಗ್ ರೈಸಾ?
ಈಗ ಎಗ್ ರೈಸ್ ಮಾಡ್ಬೇಕಾ? ಹಾಂ ಹಾಂ ಇವನು ಬೇಡವಾ?
ಹ್ಞೂ ಹ್ಞೂ ಹ್ಞೂ
ನಿನಗೆ ಮಾತ್ರವಾ? ಇವನು ಬೇಡ? ಅಮ್ಮಿಗೆ ಬೇ ಅಮ್ಮಿಗೆ ಹಾಂ ಅವಳಿಗೂ ಬೇಡವಾ?
ಹ್ಞೂ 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 ಹ್ಞೂ
ಅವಳಿಗೂ ನಮ್ಮಿಬ್ ನಮಗೆ ಮಾತ್ರ ಮಾಡ್ಕೊಳ್ಳೋದು, ನಮ್ಮಿಬ್ಬರಿಗೆ. ಕರೀನ್ಗೂ ಬೇಡ. ಹಾಂ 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 ಬೇಡ, ಅವಳಿಗೂ ಬೇಡ. ಫೈನಲಾಗಿ ಎಗ್ ರೈಸ್ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿ: ಆನಿಯನ್, ಮೆಂತ್ಯ ಸೊಪ್ಪು, ಕರ್ಬೇವು ಇದು ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್, ಬೀನೀಸು, ಕ್ಯಾರೆಟು ಮತ್ತು ಹಸಿರು ಮೆಣಸಿನ್ಕಾಯಿ. ಇನ್ನೂ ಆ್ಯಡ್ ಮಾಡೋದು ಇದ್ದರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಮೊಟ್ಟೆ ಅದು ಬೇರೆ ಊರಿಗೆ ಹೋಗಿ ತಗೊಬಂದದ್ದು. ಈ ಬೋಸಿ ನಮ್ಮ ಈ ಬೋಸಿಲಿ ಮಾಡೋದು ಎಗ್ ರೈಸ್. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ನೋಡೋಣ, ನಿಮಗೆ ಗೊತ್ತಾಗುತ್ತೆ. ಈ ಥರನೂ ಒಮ್ಮೆ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರ್ತದೆ ಮಾತ್ರ. ಹಾಗೆ ಸುಮ್ಮನೆ ಕಾಮಿಡಿಗೆ ಬಟ್ಟೆ ಎಲ್ಲ ಇಟ್ಕೊಳ್ಳೋದು
ದಾದ ಬಾ. ಏಯ್
ತಗೋಲಿ ಪಟ ಪಟ್ನೆ.
ಏನು ಯಾವ ಮುಡುಕೆ?
ಇಲ್ಲ ನಿನಗೆ ಅದು ಕಷ್ಟ, ಬಟ್ಟೆ ತಂದು ಕೊಡೋದು ಬೇ.
ಹ್ಞೂ
ಈ ನಿನ್ನಂಥವು ಏನಾರ ಯಾರು ಕಟ್ಕೊಬಿಟ್ರೆ ಅದೇನು ಆ ಥರ ಕಂಡ ಹಾಕನ. ಹಾಂ
ಆಯ್ತಾ ನೀರು ಸುಂದದ್ದು
ಬಿಡು ಎಣ್ಣೆ ಒಂಚೂರು ಬಿಡು ಬಿಡಿ ಒಂಚೂರ.
ನೀರೇ ಅಲ್ಲಿ ಇದಾಗಿಲ್ಲ.
ಸಾಕ್ಬಿಡು. ಹೋಗಿ ಇಲ್ಲೇನು ನೋಡ್ತಾ ಮುಸುಡಿ ಕಿಸ್ಕೊಂಡು.
ನಾನೇನು ನೋಡದೆ ಉರಿ.
ಹಾಂ,
ಹಾ ನೋಡ್ಕೊಂಡೆ ನಿಂತ್ಕೋತಾರ ಕಣ.
ಇನ್ನೇನು ಉರಿದೇ ಇದ್ದಾರ, ಉರಿದೇ ಮಾಡಾರ ನೋಡಿ.
ಹ್ಞೂ ಮತ್ತೆ
ಈಗ ಎಣ್ಣೆ ಬಿಟ್ಟಿಟ್ಕೆ ನಾನು ಹಿಂದ್ಗಡೆ ಇಲ್ಲೇ ಮೊಟ್ಟೆ ಹೊಡೆದು ಬಿಡ್ತೀನಿ.
ನಿಮ್ಮ ಒಬ್ಬನೇ ಮಾಡೋದು.
ಈ ಫೋನ್ ಮಾತ್ರ ನನಗೆ ಬರ್ತಾ ಇರ್ತವೆ. ಫಸ್ಟು ಮಾಮೂಲಿ ಎಣ್ಣೆ ಬಿಟ್ಕೊಂಡು ಮೊಟ್ಟೆ, ಎಷ್ಟು ಮೊಟ್ಟೆನಾದರೂ ಸರಿ, ನೀವು ಎಷ್ಟು ಪಾವು ಎಷ್ಟು ಸೇರು ಅಕ್ಕಿ ಹಾಕತ್ತೀರ ಅದ್ರ ಮೇಲೆ ಡಿಪೆಂಡು. ಮನೆಗಳಲ್ಲಿ ಮಾಡೋದು ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಳ್ಳುವಂಥದ್ದು. ಮಾಮೂಲಿ ಮೊಟ್ಟೆ ಹೊಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಚಿಲ್ಲಿ ಪೌಡ್ರು, ಪೆಪ್ಪರ್ ಪೌಡ್ರು ಈ ಥರ ಒಂದು ಆ್ಯಡ್ ಮಾಡ್ಕೊಂಡು, ಅದು ಮಾಮೂಲಿ ಸಾಲ್ಟು ಆ್ಯಡ್ ಮಾಡ್ಕೊಂಡು ಮೊಟ್ಟೆನ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ಸುರ್ಕೊಬಿಡ್ಬೇಕು. ಮೊದಲಿಗೆ ಮಾಡುವಂಥದ್ದು ಸ್ಟೆಪ್ ಇದು. ತಿರ್ಗಾ ಮಾಡೋದು
ಅದಕ್ಕೆ ಇದಕ್ಕೆ ಇಬ್ರು ಇರ್ಬೇಕು ಅನ್ನೋದು ಪ್ರಾಬ್ಲಮ್ ಮಾಡೋಕ್ಕಾಗೋದಿಲ್ಲ.
ಬಿಡಿನ.
ಅದಕ್ಕೆ ನೀನು ಕುಣ್ಸೋದು ನಾನು.
ಇದಕ್ಕೆ ಯಾಕೆ ಎಣ್ಣೆ ಇದಕ್ಕೆ ಜಾಸ್ತಿ ಬೇಕು ಅಂತಲೂ ಗೊತ್ತಿಲ್ಲ.
ಹಾಂ ಹಾಂ
ಕರ್ಬೇವಿನ ಸೊಪ್ಪೆಲ್ಲ ಈಗೆಲ್ಲ ಈಗ ತರಕಾರಿ ಐಟಮ್ ಎಲ್ಲ ಹಾಕ್ತೀವಲ್ಲ,
ಎರಡೇ ಚೂರು ಅದಕ್ಕೆ.
ಆಯ್ತಾ?
ಹ್ಞೂ
ಕರ್ಬೇವಿನ ಸೊಪ್ಪ
ಹ್ಞೂ
ಮೊದಲು ಮೆಣಸಿನ್ಕಾಯಿ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಚಿಲ್ಲಿ ಚಿಲ್ಲಿ ಮೊದಲು ಇಲ್ಲಿ ಹುರ್ಕ
ಸರಿ ಸರಿ ನೋಡಿ ಎಣ್ಣೆಗೆ ಹಾಕ್ಬೇಕು.
ಹುರ್ಕ ಹುರ್ಕ ಮಡಿಕಂದ್ರೆ ಮೊಟ್ಟೆ. ಕಸ್ತೂರಿ ಮೆಂತ್ಯ ಒಂದು ಸ್ವಲ್ಪ ಹಾಕೊಂಡಿರೋದು ಹಾಕಬಲ್ಲ. ತರಕಾರಿ
ರೀ ಈರುಳ್ಳಿ ಫಸ್ಟ್ ಹಾಕ್ರಿ.
ಈರುಳ್ಳಿ ಹೆಂಗಾಗ್ತದೆ ಗೊತ್ತಿಲ್ಲ.
ಅಯ್ಯೋ ಫಸ್ಟ್ ಹಾಕ್ರಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹ್ಞೂ ತರಕಾರಿ ಹಾಕೋದ್ಕೊಂಡು.
ಹೈ ಫ್ಲೇಮ್ ಹೈ ಫ್ಲೇಮು ಜಾಸ್ತಿ ಬಿಸಿ ಮಾಡ್ಕೊಂಡು ಹುರಿಬೇಕೀಗ. ಈ ಸೊಪ್ಪೆ ಹೆಂಗೆ ಮಾಡೋದು ಎಗ್ ರೈಸ್ ಮಾಡುವಾಗ ಇನ್ನು ಮಿಕ್ಕದ ದಿನ ಅಲ್ಲಿ ಗಂಟ್ಲಿಗೆ ತುರ್ಕಕ್ಕಾಯ್ಕಿಲ್ಲ, ಹಂಗೆ ಹುಡುಗಿರ್ತದೆ.
ಏ ಸುಮಾರಾಗ ಅದಕ್ಕೆ ನೀಡಿ ದಪ್ಪ ಏನಂತೆ
ಅದೇ ಸುಮಾರಾಗದೆ ನಿನ್ಗೆ ಅದು ಮಾಡೋಕೆ ಕಷ್ಟವಲ್ಲ.
ರೀ, ಒಂಚೂರು ನೀರು ಹೆಚ್ಚಾಗ್ಬಿಡ್ತದೆ ಒಂದೊಂದ್ ದಿವಸ.
ನಿನ್ನ ನಿನ್ನ ಕತೆ ಹೇಳು ಅಂದ ನಾನು,
ಏಯ್ ಅಲ್ಲಿ
ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ.
ಹ್ಮ್
ಒದ್ರ
ತಗೋ ಪೌಡ್ರ ಸಾಕ್ಬಿಡು, ಸಾಕು.
ಮಾಮ್ಕತೆಗೆ.
ಚೆನ್ನಾಗಿ ತರಕಾರಿ ಎಲ್ಲನೇ ಫ್ರೈ ಮಾಡ್ಕೊಂಡ್ಮೇಲೆ ಅನ್ನ ಹಾಕ್ಕೊಂಡು ಅದಕ್ಕೆ ಹುರಿದು ಮಡಿಕೊಂಡಿರೋ ಮೊಟ್ಟೆ ಹಾಕ್ಕೊಂಡು ಮಾಮೂಲಿ ಅದಕ್ಕೆ ಇನ್ನು ಮತ್ತೆ chilli powder, salt, mutton masala powder ಈ ಥರದ ಒಂದು ಸಣ್ಣ ಪುಟ್ಟ ಮಸಾಲ ಐಟಮು ಎಲ್ಲನ ಹಾಕ್ಕೊಂಡು ಚೆನ್ನಾಗಿ ತಿರ್ಗಾ ಗ್ಯಾಸ್ ಮೇಲೆ ಬೇಯಿಸ್ಕೊಂಡ್ರೆ ಸೂಪರಾಗಿ ಆಯ್ತದೆ ಎಗ್ ರೈಸು. ಈ ಥರ ವಿಧಾನ ಅಂದರೆ ನಾವು ಯಾವಾಗ ಎಗ್ ರೈಸ್ ಮಾಡಿದ್ರು ಕೂಡ ನಮ್ಮ ಮನೇಲಿ ಈ ಥರನೇ ಎಗ್ ರೈಸ್ ಮಾಡೋದು ನಾನು. ತುಂಬ ಚೆನ್ನಾಗಿರ್ತದೆ. ಅಂದರೆ ಇದಕ್ಕೆ ಯಾವುದೇ ವೆನಿಗರ್ ಆಗಲಿ ಏನಾಗಲಿ ಮಿಕ್ಸ್ ಮಾಡಿರಲ್ಲ. ಹೋಮ್ ಮೇಡು ಅಂತಂದರೆ ಇಲ್ಲಿ ಒಂದು ನ್ಯಾಚುರಲಾಗಿ ಮನೇಲೇ ಮಾಡ್ಕೊಳ್ಳುವಂಥ ಎಗ್ ರೈಸು. ಹಾಂ, ಓಲಿ ಅಂತ ಹಾಕೊಟ್ನಲ್ಲ ನಿನಗೆ, ಅದಕ್ಕೆಯಾ ಅದಕ್ಕೆಯಾ? ಹಾಂ, ನೋಡೋದು ಹೆಂಗೆ ಕೊಡ್ತದೆ.
ಹ್ಞೂ ಕ್ಯಾರೆಟ್ ತಗೋಗ ಅವನು ಕೊಟ್ಟ ಒಂದ ಎರಡು ಎತ್ಕೋಗ್ಬಿಟ್ಟು ಅವನೊಂದು ಅವನೊಂದು ತಿಂದರು.
ಹಾಂ
ಇವನ್ಗೆ ತಮ್ಮನ್ ಸಾಕ್ಬೇಕು ಅನ್ನೋದಿಲ್ಲ.
ಹಾಂ, ಆಯ್ತು ಬಿಡು, ಆಯಿತು, ಕಟ್ ಮಾಡು.
ಹ್ಞೂ, ಆ ಒಯ್ದ ಮಾತ್ರ ಸಾಕಾಗ್ತದೆ.